ನಮ್ಮದು ತುಮಕೂರು ಡಿಸ್ಟಿಕ್ಕು, ಕೊರಟಗೆರೆ ತಾಲೂಕು, ಕೋಳೂರು ಹೋಬಳಿ, ಕ್ಯಾತಗಾನಹಳ್ಳಿ ಅಂತ ಗ್ರಾಮ. ಯೂಟ್ಯೂಬಲ್ಲಿ ರೇಷ್ಮೆ ಸಿರಿ ವಿಜಯ್ ಪರಿಚಯ ಆದರು. ನಮ್ಮದು ರೇಷ್ಮೆ ಸೊಪ್ಪಲ್ಲಿ ನುಸಿ ರೋಗ, ಸುಳಿ ರೋಗ ಹೆವೀ ಕಾಡ್ತಿತ್ತು. ಆ ಸ್ಪ್ರೇ ರೇಷ್ಮೆ ಸಿರಿ ವಿಜಯ್ ಅವರು ಒಂದು ಪ್ರಾಡಕ್ಟು ಕಳಿಸಿದ್ರು ಆನ್ಲೈನಲ್ಲಿ. ತರಿಸ್ಕೊಂಡು ಹೊಡೆದ್ವಿ, ಎರಡು ದಿನಕ್ಕೆ ರಿಸಲ್ಟ್ ಬಂತು. ಸುಳಿ ಚೆನ್ನಾಗಿ ಬರ್ತಿದೆ, ಎಲೆ ಅಗಲ ಬರ್ತಿದೆ, ಶೈನಿಂಗ್ ಬರ್ತಿದೆ, ಮಂದ ಬರ್ತಿದೆ ಎಲೆ, ಗ್ರೋತ್ ಚೆನ್ನಾಗಿದೆ ಚೆನ್ನಾಗಿದೆ. ರೇಷ್ಮೆ ಸಿರಿ ಪ್ರಾಡಕ್ಟು ಚೆನ್ನಾಗಿದೆ. ನಮ್ಮದು ತುಮಕೂರು ಡಿಸ್ಟಿಕ್, ಕೊರಟಗೆರೆ ತಾಲೂಕು, ಕೋಳೂರು ಹೋಬಳಿ, ಕ್ಯಾತಗಾನಹಳ್ಳಿ ಅಂತ ಗ್ರಾಮ. ನಮ್ಮದು ರೇಷ್ಮೆಯಲ್ಲಿ ಸುಳಿ ರೋಗ, ನುಸಿ ಸಿಕ್ಕಾಪಟ್ಟೆ ಇತ್ತು. ಯೂಟ್ಯೂಬಲ್ಲಿ ರೇಷ್ಮೆ ಸಿರಿ ವಿಜಯ್ ಅವ್ರ ಪರಿಚಯ ಇದೆ. ಒಂದು ರೇಷ್ಮೆ ಸಿರಿ ಅಂತ ಪ್ರಾಡಕ್ಟ್ ಕಳಿಸಿದ್ದು. ಔಷಧಿ ನಾವು ಸ್ಪ್ರೇ ಮಾಡಿದ್ವಿ, ಎರಡು ದಿನಕ್ಕೆ ರಿಸಲ್ಟ್ ಚೆನ್ನಾಗಿ ಬಂತು. ಗ್ರೀನ್ನೆಸ್ ಇದೆ, ಶೈನಿಂಗ್ ಇದೆ, ಎಲೆ ಅಗಲ ಬರ್ತಿದೆ, ಕ್ವಾಲಿಟಿ ಸೊಪ್ಪು ಬರ್ತಿದೆ, ಚೆನ್ನಾಗಿದೆ ಪ್ರಾಡಕ್ಟು.